ಬೆಂಗಳೂರು ನಗರಕ್ಕೆ ರೈಲ್ವೆ ಮೂಲಕ ಪಾರ್ಸಲ್ನಲ್ಲಿ ಬಂದ ಮಾಂಸವು ಇದು ಮೇಕೆಯ ಮಾಂಸವಲ್ಲ, ಬದಲಾಗಿ ಶ್ವಾನದ ಮಾಂಸ ಎಂದು ಆರೋಪಿಸಿ ನಾಗರಿಕರು ಪ್ರತಿಭಟನೆ ನಡೆಸಿದರು. ಅಬ್ದುಲ್ ರಜಾಕ್ ಎಂಬುವವರಿಗೆ ಸೇರಿದಂತಹ ಈ ಮಾಂಸವು ಬೆಂಗಳೂರಿನ ಹಲವು ನಾನ್ ವೆಜ್ ಸ್ಟಾರ್ ಹೋಟೆಲ್ಗಳಿಗೆ ಸರಬರಾಜು ಮಾಡಲು ರಾಜಸ್ಥಾನದಿಂದ ರೈಲ್ವೆ ಮೂಲಕ ಬೆಂಗಳೂರಿಗೆ ಹಲವು ಪಾರ್ಸೆಲ್ ಪ್ಯಾಕ್ನಲ್ಲಿ ಬಂದಿದೆ. ಇದನ್ನ ಪರಿಶೀಲಿಸಿದ ಕೆಲವು ನಾಗರಿಕರು ಬಹಳಷ್ಟು ಗಲೀಜಿನಿಂದ ಕೂಡಿದ ಹಾಗೂ ಉದ್ದನೆಯ ಬಾಲದಿಂದ ಮಿಶ್ರಿತವಾಗಿರುವ ಈ ಮಾಂಸವು ನಾಯಿಯ ಮಾಂಸ ಎಂದು ಆರೋಪಿಸುವ ಮೂಲಕ ಅಬ್ದುಲ್ ರಜಾಕನ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದರು. ಆಹಾರ ಇಲಾಖೆಯ ಅಧಿಕಾರಿಗಳು ಈ ಮಾಂಸದ ಗುಣಮಟ್ಟ ಹಾಗೂ ಹಾಗೂ ಯಾವ ಪ್ರಾಣಿಯ ಮಾಂಸ ಎಂಬುದನ್ನ ದೃಢಪಡಿಸಿಕೊಂಡು ಅಬ್ದುಲ್ ರಜಾಕನ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಇಲ್ಲಿನ ನಾಗರಿಕರು ಆಗ್ರಹಿಸಿದರು. ಘಟನೆಯ ಸುದ್ದಿ ತಿಳಿದ ಸ್ಥಳಕ್ಕೆ ದೌಡಾಯಿಸಿದ ಪೊಲೀಸರು ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮವನ್ನ ಕೈಗೊಂಡಿದ್ದಾರೆ.
ಸ್ನೇಹಿತರೆ, ಇಲ್ಲಿ ಕಾಣ್ತಿರುವಂತದ್ದು ಎಲ್ಲ ರಾಜಸ್ಥಾನದಿಂದ ತರಿಸಲಾಗಿರೋ ನಾಯಿ ಮಾಂಸ. ಈ ನಾಯಿ ಮಾಂಸನ ಮಟನ್ ಅಂತ ಹೇಳ್ಬಿಟ್ಟು ಪ್ರತಿ ಹೋಟೆಲ್ಗೂ ಸಪ್ಲೈ ಮಾಡ್ತಾ ಇದ್ದಾರೆ. ರೈಲ್ವೆ ಸ್ಟೇಷನ್ ಹತ್ರ ಇದೆ, ಇಲ್ಲಿಗಲ್ ಆಗಿ ತರಿಸ್ತಿರುವಂತದ್ದು. ನಿಮ್ಗೆ ಕಾಣ್ತಿರ್ಬೋದು ನಿಮ್ಗೆ.
ಸ್ನೇಹಿತರೆ ನಮಸ್ತೆ. ಇಲ್ಲಿ ಇಲ್ಲಿಗಲ್ ಆಗಿ ಅಬ್ದುಲ್ ರಜಾಕ್ ಇಲ್ಲಿದ್ದಾರೆ ನೋಡಿ, ಅಬ್ದುಲ್ ರಜಾಕ್ರು. ಆ ಅಬ್ದುಲ್ ರಜಾಕ್ರು ಕಾಂಗ್ರೆಸ್ ಸರ್ಕಾರವನ್ನು ಸಂಪೂರ್ಣವಾಗಿ ದುರ್ಬಳಕೆ ಮಾಡಿಕೊಂಡು ರಾಜಸ್ಥಾನದಿಂದ ಕರ್ನಾಟಕಕ್ಕೆ ರಾಜಸ್ಥಾನದಿಂದ ಕರ್ನಾಟಕಕ್ಕೆ ಇಲ್ಲಿಗಲ್ ಆಗಿ ಮಾಂಸವನ್ನು ತರಿಸ್ತಿದ್ದಾರೆ. ಕರ್ನಾಟಕದಲ್ಲಿ ಮಾಂಸ ಇಲ್ವಾ? ಇಷ್ಟು ಮಾಂಸ ನೋಡ್ಬೋದು, ನಿಮಗೆ ಅಲ್ಲೊಂದು ಮಾಂಸ ಇದೆ, ನಿಮಗೆ ತೋರಿಸ್ತೀನಿ. ಅದೆಷ್ಟು ಗಲೀಜು ಇಲ್ಲಿ ಎಲ್ಲರೂ ನೋಡಿದ್ರೆ, ಎಲ್ಲರೂ ನೋಡಿದಿರಲ್ವಾ? ಅದು ಎಷ್ಟು ಗಲೀಜಾಗಿದೆ ಅಂದ್ರೆ ನಾ ಮಾಂಸ ತಿನ್ಲಿಕ್ಕೆ ಸಾಧ್ಯನೇ ಇಲ್ಲ. ಸ್ಲಾಟರ್ ಆಗಿದ ಹದಿನಾರು ಗಂಟೆ ಒಳಗಡೆ, ಕಟ್ ಮಾಡಿದ ಹದಿನಾರು ಗಂಟೆ ಒಳಗೆ ಅದನ್ನ ಕನ್ಸ್ಯೂಮ್ ಮಾಡ್ಬೇಕು. ಆದ್ರೆ ಇದು ರಾಜಸ್ಥಾನದಿಂದ ಬರ್ತಾ ಇದೆ. ರಾಜಸ್ಥಾನದಲ್ಲಿ ಯಾವ್ದು ಎಲ್ಲಿ ಸ್ಲಾಟರ್ ಆಯ್ತು ಅಂತ ಗೊತ್ತಿಲ್ಲ, ಅಲ್ಲಿಂದ ಇಲ್ಲಿಗೆ ಬರ್ತಾ ಇದೆ. ಇವತ್ತು ಎಲ್ಲರೂ ಕೂಡ ಪಬ್ಲಿಕ್ ಎಲ್ಲರೂ ಸೇರಿದೀವಿ. ನಾವು ಕೇಳ್ತಾ ಇರೋದು ಫುಡ್ ಅಂಡ್ ಕ್ವಾಲಿಟಿ ಚೆಕ್ ಆಗ್ಲಿ, ಮಾಂಸ ಯಾವುದು ಯಾಕೆ ಓಪನ್ ಮಾಡಬೇಡಿ ಅಂದ್ರೆ ಬಂದು ಹೇಳ್ತಾನೆ, ಬಂದು ಓಪನ್ ಆಗಿ ಹೇಳ್ತಾನೆ ಅಬ್ದುಲ್ ರಜಾಕ್, ಓಪನ್ ಆಗಿ ಹೇಳ್ತಾನೆ, ನೀವ್ ಯಾರು ಕೇಳೋದಕ್ಕೆ, ಪಬ್ಲಿಕ್ ರೀ ಅಂದ್ರೆ ಪಬ್ಲಿಕ್ ನನ್ ಶಾಟ ಅಂತ ಹೇಳ್ತಾರೆ. ಇದು ಈ ವ್ಯಕ್ತಿ ಮಾತಾಡೋದಾ?
ಪಬ್ಲಿಕ್ ಬರ್ಬೇಡ ನೀನ್, ನಿನ್ ಕೆಲಸ ಎಷ್ಟಿದೆ
ಕೇಳಿ ಏನಂದ್ರು ಇಲ್ಲಿ, ಕೇಳಿ ಕೇಳಿ ಇಲ್ಲಿ ಏನಂದ್ರು ಸರ್ ಪಬ್ಲಿಕ್?
ನಿನ್ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊಂಡು ನೀನ್ ದುಡ್ಕೊಂಡ್ ತಿನ್ನೋ, ನಾನು ಏನ್ ಮಾಡ್ಬೇಕು ನಾನು ಮಾಡ್ತೀನಿ ಅಂತ ಹೇಳ್ತಾರೆ.
ಹೇಳಿ ಸರ್ ನೀವು.
ಪಬ್ಲಿಕ್ ನೀನೇನ್ ಪಬ್ಲಿಕ್, ನೀನ್ ಪಬ್ಲಿಕ್ ಪರವಾಗಿ ನಿಲ್ಬೇಡ, ನಾನ್ ಮಾಡ್ದಾರ ಬಿಸ್ನೆಸ್ ನನ್ ಕೆಲಸ ಅಂತ ಹೇಳ್ತಾರೆ.
ಈಗ ಇದ ವ್ಯವಸ್ಥೆ, ಈ ವ್ಯವಸ್ಥೆ ಒಳಗಡೆ ಇಡೀ ಗೌರ್ಮೆಂಟ್ ಇನ್ವಾಲ್ವ್ ಆಗಿದೆ ಅಂತ ನಮಗೆ ಅನುಮಾನ ಇದೆ.
ಪ್ರತಿಯೊಬ್ಬ ಆಟೋ ಡ್ರೈವರ್ ದುಡ್ಕೊಂಡೆ ತಿನ್ನೋದು.
ಇಡೀ ಗೌರ್ಮೆಂಟ್ ಇನ್ವಾಲ್ವ್ ಆಗಿದೆ, B B M P commissioner.
ಅವ್ರ ಹೆಂಡತಿ ಮಕ್ಳಿಗೆ ಒಂದಿನ ರಜಾ ಹಾಕ್ದಾಗ ಹೋಟ್ಲ್ ಕರ್ಕೊಂಡು ಹೋದಾಗ ಎಂಪೈರ್ ಹೋಟ್ಲಿಗೆ ಅಂತ ಹೋಯ್ತಾರೆ. ಅಲ್ಲಿ ಯಾವ ಮಟನ್ ಕೊಡ್ತಾರೆ ಅಂತ ಯಾವನ ಗೊತ್ತು?
ಹಾ, ಈಗ ನೀವು ಮಟನ್ ನೋಡಿದ್ರಲ್ವಾ, ಹೇಗಿತ್ತದು?
ಅದು ಮಟನ್ ಕುರಿದು ಆಡೋದಂತ ಪ್ರೂವ್ ಮಾಡ್ಬಿಡ್ಲಿ, ನಾನು ಇಲ್ಲೇ ಕತ್ಕೊಯ್ಕೊಂಡ್ಬಿಡ್ತೀವಿ.
ಬನ್ರಿ ಕೇಳಿ, ಹೇಳ್ರಿ ಹೇಳಿ ಕೇಳಿ ಅಲ್ಲಿ
ಅವ್ರ ಮಟನ್ ಆಡೊಂದು ಕುರಿದು ಅಂತ ಹೇಳ್ಬಿಡ್ಲಿ, ಇಲ್ಲೇ ಕತ್ಕೊಯ್ಕೊಂಡು ಪ್ರಾಣ ಕೊಡ್ತಾರೆ. ಏನ್ತ್ರ ಮಟನ್ ಇಲ್ಲಿ ಬರ್ತಾ ಇರೋದು?
ನೋಡಿ. ಈ ಮಾಂಸ ಇದೆಯಲ್ಲ ನಿಮಗೆ,
ಇಷ್ಟುದ್ದ ಬರುತ್ತ ಬಾಲ ಯಾವ್ದಾದ್ರು ಕುರಿದು?
ಈ ಇದನ್ನ ನಾನು ಕೇಳ್ತಿರೋದು ಏನಂತಂದ್ರೆ, ಈ ಇಲ್ಲಿಗಲ್ ಸ್ಮಗ್ಲಿಂಗ್ ಟ್ರೈನ್ ನಲ್ಲಿ ಬರ್ತಾ ಇದೆ. ಇಲ್ಲಿ ಬಿಬಿಎಂಪಿ ಕಮಿಷನರ್ ಇದು ನೋಡೋದಿಲ್ವಾ?
ಹಾ,
ಇಲ್ಲಿ ರೋಡಲ್ಲಿ ಹಾಕೊಂಡಿದ್ದಾರೆ, ಎಲ್ಲ ಇದ್ ಮಾಡ್ತಿದ್ದಾರೆ, ಇದನ್ನ ಯಾರು ನೋಡೋರಿಲ್ವಾ?
ಒಂದು ಮಟನ್ ತರಬೇಕಂದ್ರೆ ಒಂದು ಡೀಪ್ ಫ್ರಿಜ್ ಹಿಡಿದು ಒಂದು ಐಸಲ್ಲಿ ಯಾವ ತರ ತರಬೇಕು, ಎಷ್ಟು ಅವರ್ ಇರ್ಬೇಕು. ಒಂದ್ ಮರಿ ಕುಯ್ದಾಗ ಫ್ರೆಶ್ ಅಂತ ಕೊಡ್ತಾರೆ. ಬೆಳಗಿನ ಜಾವ ನಾ ಮಾರ್ಕೆಟ್ ಹೋದ್ರೆ ಎಲ್ಲ ಫ್ರೆಶ್ ಹೊಡೆದು ವೆನಿಗರ್ ಹೊಡೆದ್ಬಿಟ್ಟು ನೇತಾಕಿರ್ತಾರೆ. ಈಗ ಕುಯ್ತೀವಿ ಎಣ್ಣೆಂಗೆ.
ಈಗ ನಮಗ್ ಬೇಕಾಗಿರೋದೇನಂದ್ರೆ ಇದು ಫುಡ್ ಅಂಡ್ ಸೇಫ್ಟಿ. ಬೆಂಗ್ ನಾನು ಬಿಬಿಎಂಪಿ ಕಮಿಷನರ್ ಅಲ್ಲಿ ವಿನಂತಿ ಮಾಡ್ಕೊಳ್ತಾ ಇರೋದು, ಬೆಂಗಳೂರು ಕಮಿಷನರ್ ಅಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇರೋದು, it's a illegal business. ದಯವಿಟ್ಟು ಇದನ್ನ ನೀವು ಕೂಡಲೇ ಅದನ್ನ ಟೇಕ್ ಓವರ್ ಮಾಡಬೇಕು, ಮತ್ತೆ ಅದು ಕ್ವಾಲಿಟಿ ತಿನ್ಲಿಕ್ಕೆ ಯೋಗ್ಯವಾಗಿದೆಯಾ ಅನ್ನೋದನ್ನ ಚೆಕ್ ಮಾಡಿ ದಯವಿಟ್ಟು ತಿಳಿಸ್ಬೇಕು ಅನ್ನೋದು. ಈಗ ಇಲ್ಲಿ ಇಲ್ಲಿ ತುಂಬಾ ಜನ ಹೇಳ್ತಾರೆ ನೋಡಿ, ಅದು ಏನೇನಾಗಿದೆ, ಏನ್ ಪ್ರಾಬ್ಲಮ್. ಆಕ್ಚುಲಿ ಯಾರು ಮಾತಾಡ್ತಾರೆ ಅವ್ರ ಕೈಲಿ ಮಾತಾಡ್ಸಮ್ಮ, ಮಾತಾಡ್ರಿ.
ಹೇಳಿ ಹೇಳಿ ಅಣ್ಣ, ಹೇಳಿ, ನೀವೇನು ನೋಡಿದ್ರಿ ಅದನ್ನ ಹೇಳಿ.
ಅಣ್ಣ, ಒಂದು ಮಟನ್ ಕುಯ್ದ್ರೆ ಎಷ್ಟು ಅವರ್ ಇರುತ್ತೆ, ಜೈಪುರದಿಂದ ಇಲ್ಲಿಗೆ ಬರಕ್ಕೆ ಎಷ್ಟು ದಿನ ಬೇಕಾಗಿದೆ, ಇವ್ರು ಮಟನ್ ಯಾವ ತರ ಸೇಫ್ಟಿಲಿ ತಂದಿದ್ದಾರೆ, ಇದು ಏನ್ರ ಮಟನ್ ತಿನ್ನಕ್ಕೆ ಕ್ವಾಲಿಟಿ ಇದೆಯಾ ಇಲ್ವಾ, ಇದು ಯೋಗ್ಯವಾ ಅಂತ ಫುಡ್ ಇನ್ಸ್ಪೆಕ್ಟರ್ ಬಂದು ಚೆಕ್ ಮಾಡಿಸಿ ಆಮೇಲೆ ಒಬ್ರು
ಸರ್, ಫುಡ್ ಇದು ನಾಯಿ ಮಾಂಸನ ಮೇಕೆ ಮಾಂಸನ ಫಸ್ಟ್ ಪ್ರೂಫ್ ಆಗ್ಲಿ, ಮಿಕ್ಕಿದ ಆಮೇಲೆ ಮಾತಾಡೋಣ, ಹೌದಲ್ವಾ?
ಹಾ ಹಾ
ಮೀಡಿಯಾ ಏನು ಬೇಡ, ಮೀಡಿಯಾದರೇ ಚೆಕ್ ಮಾಡ್ಲಿ. ಮೀಡಿಯಾದವರು ಅದು ಕರೆಕ್ಟಾಗಿ ಕುರಿ ಮಾಂಸ ಮೇಕೆ ಮಾಂಸ ಆದ್ರೆ ನೆಕ್ಸ್ಟ್ ಪ್ರೊಸೆಸ್. ಇದು ನಾಯಿ ಮಾಂಸನು ಕುರಿ ಮಾಂಸನ ಮೀಡಿಯಾದವ್ರು ಫಸ್ಟ್ ನೀವೇ ಚೆಕ್ ಮಾಡ್ರಿ.
ಒಂದು ಬಾಕ್ಸ್ ಓಪನ್ ಇದೆ, ಬೇಕು ಅಂದ್ರೆ ಬೇಕಾದ್ರೆ ಅಲ್ಲಿ ನೋಡಿ.
ಪಬ್ಲಿಕ್ ಮಾತಾಡೋದು ಬೇಡ, ಪಬ್ಲಿಕ್ ಮಾತಾಡೋದು ಬೇಡ, ನೀವೇ ಓಪನ್ ಮಾಡ್ರಿ. ಮೀಡಿಯಾದವ್ರು ಎಲ್ಲಾರ್ಗೂ ಕ್ವಶನ್ ಕೇಳ್ತೀರಲ್ಲ, ನೀವೇ ಓಪನ್ ಮಾಡ್ರಿ.
ತೆಗೆದು ತೆಗೆದು ತೋರಿಸಿ ಇದು, ತೆಗೆದು ತೋರಿಸಿ ಇದು.
ಯಾಕೆ ಹೊಡೆಯುತ್ತಾ ಇದ್ದೀರಾ? ಹೊಡಿಬೇಡ್ರಿ, ಹೊಡಿಬೇಡಿ, ಹೊಡಿಬೇಡ್ರಿ, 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 ಹೊಡಿಬೇಡಿ. ಯಾಕೆ ಹೊಡಿತೀರಾ? ಯಾಕೆ ಹಲ್ಲೆ ಮಾಡ್ತೀರಾ? ಹೊಡಿಬೇಡಿ ನೀವು. ಹಲ್ಲೆ ಮಾಡಕ್ ರೈಟ್ಸ್ ಇಲ್ಲ ನಿಮಗೆ. ಪಬ್ಲಿಕ್ ಅಲ್ಲಿ ಕೈ ಮಾಡಬೇಡಿ, ಪಬ್ಲಿಕ್ ಅಲ್ಲಿ ಕೈ ಮಾಡಕ್ ಹೋಗ್ಬೇಡಿ, ನಡಿ. ಪಬ್ಲಿಕ್ ಅಲ್ಲಿ ನಡಿಯಮ್ಮ, ನಡಿ.
ಏನ್ ತಾಲಿಬಾನ ಇದು?
ಏ ಬಿಡ್ರಿ, ಮಾತಾಡ್ಬಿಡ್ರಿ. ಕೆಳಗಡೆ ಇಳಿಯಪ್ಪ.
ಅಣ್ಣ ಈಗ ಸೈಡ್ ಬನ್ನಿ, ಸೈಡ್ ಬನ್ನಿ.
ನೋಡಪ್ಪ, ಅಬ್ದುಲ್ ರಜಾಕ್ ಯಾವ ಅಬ್ದುಲ್ ರಜಾಕ್?
ಯಾಕ್ರಿ ಮುಚ್ಚಿಡ್ತಿದ್ದೀರಾ?
ನೀವು ಶ್ರೀಮಂತರ ಅಲ್ವೇನ್ರಿ? ಮತ್ತೆ ಯಾಕೆ ನೀವು ತೋರ್ಸಕ್ ಭಯ ಪಡ್ತೀರಾ?
ಏ ಇಲ್ಲಿ ಓಪನ್ ಮಾಡಂಗಿಲ್ಲಪ್ಪ ಫುಡ್ ನ.
ಆ ಒಂದ್ ನಿಮಿಷ ನಿಮಿಷ
ಕೇಳಿಲ್ಲಿ, ಯಾವ್ದೇ ರೂಲ್ಸ್ ಪ್ರಕಾರ ಫುಡ್ ನ ಇಲ್ಲಿ ಯಾವ್ದೋ ಓಪನ್ ಬೇಕಾದ್ರೆ ಓಪನ್ ಮಾಡಂಗಿಲ್ಲ.
ಫುಡ್ ಓಪನ್ ಮಾಡಬಾರ್ದು, ಯಾರೋ ಮಾಡ್ಬಿಟ್ಟಿದ್ದಾರೆ, ನಮಗ್ ಗೊತ್ತಿಲ್ಲ.
ಯಾರು ಮಾಡಿದಾರೆ ವಿಡಿಯೋ ರೆಕಾರ್ಡ್ ಇದೆಯಲ್ಲ, ನಾವು ಓಪನ್ ಮಾಡ್ತಾರೆ ಬರ್ರಿ.
ಹಾ, ಮಾಡಿರೋ. ಹಾ, ಸರಿ ಇಲ್ಲ ಸರ್.
ಯಾರು ಓಪನ್ ಮಾಡಬೇಡಿ.
ಮತ್ತೆ ಇನ್ನೊಂದೇನಂದ್ರೆ ಇಲ್ಲಿ ಇಟ್ಕೊಳಕ್ಕೆ ರೂಲ್ಸ್ ಇಲ್ಲಲ್ಲ ಸರ್.
ನಾವು ಓಪನ್ ಮಾಡ್ತಾರೆ ಬರ್ರಿ.
ಇದು
ಹೋಗ್ರಿ, ಕರ್ಕೊಂಡು ಹೋಗ್ರಿ.
ನಾಯಿನೂ ತಿನ್ನಲ್ಲ. ಈ ತರ ತಗೊಬಂದು ತಿನ್ನಿಸ್ತಿದ್ರೆ ಜನರುಗಳಿಗೆ ಕೇಳ್ಬಾರ್ದ ಜನಗಳು? ಯಾರು ಅಧಿಕಾರಿ ಬಂದು ಕೇಳಿದ್ರೆ ಹೇಳ್ತಾನಂತೆ.
ಹೇಳಿ ಅಣ್ಣ, ಹೇಳಿ.
ಅಧಿಕಾರಿ ಬಂದು ಕೇಳಿದ್ರೆ ಹೇಳ್ತಾನಂತೆ.
ನಿಮಿಷ ಹೇಳ್ತೀನಿ ಕೇಳ್ರಿ.
ಇಲ್ಲ ಇಲ್ಲ, ಇಲ್ಲಿ ಕೇಳಿ, ಇಲ್ಲಿ ಅಧಿಕಾರಿ ಬಂದ್ರೆ ಉತ್ತರ ಕೊಡ್ತಾನಂತೆ. ಏನ್ ಅಧಿಕಾರಿಗಳು ಬಂದು ತಿಂತವ್ರ? ನಮ್ಮ ನಾವು ನೀವು ನಮ್ಮಂತರ ಹೋಗಿ ತಿನ್ನೋದು. ನಮ್ಗೆ ಈ ನನ್ ಮಗ ಮೋಸ ಮಾಡ್ಬಿಟ್ಟು ಇಷ್ಟೊಂದು ದುರಾಂಕಾರದಿಂದ ಹೇಳ್ತಾವ್ನೆ, ನಾನ್ ಕೊಡೋ ಟ್ಯಾಕ್ಸ್ ಅಲ್ಲಿ ನೀವು ಬದುಕ್ಬಿಡ್ತೀರಾ ಅಂತ. ಏನ್ ಅಂಬಾನಿ ಮೊಮ್ಮಗನ ಇವನು?
ಏ ಕೂಗ್ತಾರೆ ಕೂಗ್ತಾರೆ, ಶೂಟ್ ಮಾಡ್ಕೊ. ಹಾ, ರೆಡಿ.
ಈಗ ನಾವ್ ಇದೀವಲ್ವ ಬಿಡಪ್ಪ, ನೀವು ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕು. ಸುಮ್ಮನೆ ಅನ್ವಾಂಟೆಡ್ ಮಾತಾಡೋದು ಬೇಡ. ಏನಾಗುತ್ತೆ ಸಡನ್ ಆಗಿ ನಾವೇ ಬಾ, ನಿನ್ ಹೆಸರೇನು? ಇಲ್ಲ ಇಲ್ಲ, ಇಲ್ಲಿ ಬನ್ನಿ. ಏ ಬಾರಪ್ಪ ನೀನು. ಅವರು ಕರೆಕ್ಟ್ ಆಗಿ ಹೇಳ್ತವ್ರೆ.
ಪೊಲೀಸು ಜನಸ್ನೇಹಿ ಇದಾರೆ. ನಿಮ್ಮ ಅನುಸ ಅನುಭವ ಏನಿದೆ ಹೇಳಿ.
ಹಿಂದೆ ಕೂತ್ಕೊಂಡು ಮಾತಾಡೋದಲ್ಲ, ನಾವೇ ಬಂದ್ಮೇಲೆ ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ನಾವೇ ಬಂದ್ ಇಲ್ಲಿ ಪೊಲೀಸ್ ಎಷ್ಟು ಜನ ಪೊಲೀಸ್ ಆಫೀಸರ್ ಬಂದಿದೀವಿ ಅಲ್ವಾ?
ಅವ್ರಂತಿದ್ದು ಬಂದು ಹಾ ಎಲ್ಲರೂ ಚಿಕನ್ ಮಟನ್ ತಿಂತೀವಿ.
ಈಗ ಬಂದಿರೋದೇ ನಿಮ್ಗೋಸ್ಕರ, ಅದಾಯ್ತಾ?
ಭಯ ಪಡ್ಬೇಡ್ರಮ್ಮ, ಪೊಲೀಸ್ ಜನಸ್ನೇಹಿ ಇದಾರೆ. ನಿಮ್ಮ ಅನುಭವ ಹೇಳ್ರಿ.
ಚೆಕ್ ಮಾಡಕ್ಕೆ ನನಗೆ ಅಧಿಕಾರ ಇದೆಯಾ?
ಮೀಡಿಯಾದವರನ್ನು ನಿಂದಿಸಿದ ಅಬ್ದುಲ್ ರಜಾಕ್ಗೆ, ಮೀಡಿಯಾವನ್ನು ಧಿಕ್ಕರಿಸಿದ ಅಬ್ದುಲ್ ರಜಾಕ್ಗೆ, ಮೀಡಿಯಾದವರಿಗೆ ಬೈದ ಅಬ್ದುಲ್ ರಜಾಕ್ಗೆ. ಚೆಕ್ ಮಾಡಿದ್ರೆ ನಾಯಿ ನಾಯಿ ಮಾಂಸ ವ್ಯಾಪಾರ ಮಾಡುತ್ತಿರುವ ಅಬ್ದುಲ್ ರಜಾಕ್ಗೆ, ನಾಯಿ ಮಾಂಸ ರದ್ದೆ ಅಂತಿರುವ ಅಬ್ದುಲ್ ರಜಾಕ್ಗೆ.
ಕೋಟ್ಯಾಧಿಪತಿ ಅಬ್ದುಲ್ ರಜಾಕ್ ಟ್ಯಾಕ್ಸ್ ಕಟ್ಟೋ ದುಡ್ಡಲ್ಲಿ ನಾವು ಬಾಳ್ಬಿಡ್ತೀವಂತೆ, ನಡೀರಪ್ಪ.
ಈ ಕಡೆ ಬನ್ನಿ.
ಅಣ್ಣ ಹೇಳಿ, ಮಾತಾಡೋರು ಇದು ಮಾತಾಡಿ ಮಾತಾಡಿ, ಇದ್ರ ಬಗ್ಗೆ ಮಾತಾಡಿ. ಏನೋ ಮಾತಾಡ್ತಿದ್ರಿ ಇವಾಗ,
ಏನ್ ಗೊತ್ತಾ ಬ್ರೋ, ಈಗ ಆಲ್ಮೋಸ್ಟ್ ಈಗ ಏನು ಬೆಂಗಳೂರಲ್ಲಿ ಹೋಗ್ತಾ ಇದಾವೆ, ಆಲ್ಮೋಸ್ಟ್ ಎಲ್ಲ ಹೋಟ್ಲಿಗೆ ಹೋಗ್ತಾರೆ, ಮಟನ್ ಎಲ್ಲ ಇದೆ ಅನ್ಸುತ್ತೆ.
ಜೋರಾಗಿ ಹೇಳಿ.
Five star hotel, five star hotel ಏನ್ ಹೋಗ್ತಾ ಇದೆ, ಫೈವ್ ಸ್ಟಾರ್ ಹೋಟ್ಲಿಗೆ ಇದೆ. ಫೈವ್ ಸ್ಟಾರ್ ಹೋಟ್ಲಿ ಮಟನ್ ಕೊಡ್ತಿರೋರು ಯಾರು ಬರ್ರಪ್ಪ ಮುಂದೆ ನೋಡ್ತೀನಿ ಆಯ್ತು. ನಮ್ಮ ಕರ್ನಾಟಕದಲ್ಲಿ ಫೈವ್ ಸ್ಟಾರ್ ಹೋಟ್ಲುಗಳಿಗೆ ಮಟನ್ ಸಪ್ಲೈ ಮಾಡ್ತಾ ಇದೀನಿ ನಾನು ಅನ್ನೋರು ಯಾರು ಅವರೇ ಮುಂದೆ ಬರಕ್ಕೆ ಹೇಳ್ರಿ. ಈಗ ಇವ್ರು ಹೇಳಿದ್ರು ಆಲ್ಮೋಸ್ಟ್ ಪಬ್ಲಿಕ್ ಹೇಳಿದ್ರು, ಪಬ್ಲಿಕ್ ಇಲ್ಲಿ ಯಾಕೆ ನಿಂತಿದ್ರು ಹೋಗ್ರ? ಪಬ್ಲಿಕ್ ಹೇಳಿದ್ರೆ ಯಾರು ಕೇಳ್ತಾರೆ? ಅಲ್ಲ ಸರ್, ಯಾರು ಕೇಳ್ತಾರೆ ಹೇಳ್ರಿ? ಎಕ್ಸಾಂಪಲ್ ನಾವ್ ಕೇಳಿದ್ರೆ ಯಾರು ಕೇಳ್ತಾರೆ?
ಸರ್, ನಮ್ಮನೆಗೆ ಹೋಗುತ್ತೆ ಸರ್. ನಾಳೆ ಸಂಡೇ ಕೆಲಸ ಮಾಡಿ ನಾವು ತಗೊಂಡೋಗಿ ಇದ್ ಮಾಡ್ತೀವಿ.
ಈಗ ಅವ್ರು ಕೇಳಕ್ಕಾಗಿಲ್ಲ ಅಂದಕ್ಕೆ ನಾವು ಕೇಳ್ತಾ ಇದೀವಿ ತಾನೆ. ಈಗ ನಾವ್ ಕೇಳ್ಬೇಕು.
ನಾವು ತಿಂತಾರೆ, ಅವ್ರು ತಿನ್ನೋರೆ.
ನಿಮ್ ಮನೆಗೆ
ಅವ್ರು
ನಾವು ಏನ್ ಹೇಳ್ತಾ ಇದೀವಿ
ಹೋಗುತ್ತೆ, ನಮ್ಮ ಮನೆಗೆ ಹೋಗುತ್ತೆ,
ನಮ್ಮನೆಗೆಲ್ಲ
ಅಂದ್ರೆ ಮುನ್ನೆಚ್ಚರಿಕೆ
ನಮ್ಗೆ ಪ್ರಾಬ್ಲಮ್
ಇವ್ರ ಮನೆಗೂ
ಕೊಡ್ತಾ ಇರೋದು.
ಆಗುತ್ತೆ.
ಇವ್ರ ಮನೆಯವರು ತಿನ್ನವ್ರೆ, ಎಲ್ಲಾರು ಮಟನ್ ತಿನ್ನವ್ರೆ.
ಏನ್ ಹೇಳ್ತಾ ಇದೀವಿ ಅಂದ್ರೆ ಈಗ ಆಲ್ಮೋಸ್ಟ್ ಈ ವಿಡಿಯೋ ನೋಡೋರು ಏನ್ ಹೇಳ್ಬೇಕು
ಪೊಲೀಸ್ ಅವರು ತಿನ್ನವ್ರೆ, ಪಬ್ಲಿಕ್ ಅವರು ತಿನ್ನವ್ರೆ.
ಇವರು ತಿಂತಾರಲ್ಲ ಸರ್, ಇವ್ರು.
ಹಾ, ಅವ್ರಿಗೂ ನಾವು ಅವ್ರಿಗೋಸ್ಕರನೇ ನಾವು ಮಾತಾಡ್ತಾ
ಪಾಪ ಮಟನ್ ಅಲ್ಲ ನಾಯಿ ತಿಂತವ್ರೆ, ಗೊತ್ತಾಗ್ತಾ
ಈಗ
ಇರೋದು.
ಇಲ್ಲ.
ನಮ್ಗೆ ಅದ್ ಬೇಡ. ನಾನ್ ಹೇಳ್ತಾ ಇರೋದು ಏನು ಅಂದ್ರೆ ಆಲ್ಮೋಸ್ಟ್ ಈಗ ವಿಡಿಯೋ ನೋಡೋದ್ರು ಏನ್ ಹೋಟ್ಲ್ ತಿನ್ನಕ್ ಇಷ್ಟಪಡ್ತಾರೋ ನೋಡಿ ತಿನ್ಬಿಡ್ಲಿ.
ಹಾ, ಯಾವ ಕಾರಣಕ್ಕೆ ಯಾರು ತಿನ್ನಲ್ಲ ಇನ್ನು.
ನೋಡ್ಬಿಡ್ ನೋಡ್ಬಿಡ್ಲಿ ನೋಡ್ದವ್ರು ತಿನ್ಬಿಡ್ಲಿ ನೋಡ್ತೀನಿ ಆಮೇಲೆ.
ಸರ್, ಎಂಟ್ನೂರು ರೂಪಾಯಿ ಕೆಜಿ.